ಹಾಸನದಲ್ಲಿ ನಿಗೂಢ ಸ್ಫೋಟ, ಬೆಚ್ಚಿ ಬಿದ್ದ ಜನ. ಹಾಸನ ಜಿಲ್ಲೆಯ ಆಲೂರಿನಲ್ಲಿ ನಿಗೂಢ ಸ್ಫೋಟ ಸಂಭವಿಸಿದೆ. ಭೀಕರ ಸ್ಫೋಟಕ್ಕೆ ಛಿದ್ರವಾದ ಮನೆಯ ಗೋಡೆ, 50 ಅಡಿಯಷ್ಟು ಹಾರಿ ಹೋದ ತಗಡಿನ ಶೀಟುಗಳು, ಹಾರಿ ಹೋಗಿ ಮರದ ಮೇಲೆ ಬಿದ್ದಿರುವ ಕಬ್ಬಿಣದ ಶೀಟು. ನಿನ್ನೆ ರಾತ್ರಿ 8:30 ಸುಮಾರಿಗೆ ನಿಗೂಢ ಸ್ಫೋಟ ಸಂಭವಿಸಿದೆ. ಭೀಕರ ಸ್ಫೋಟಕ್ಕೆ ಛಿದ್ರವಾಗಿದೆ ಮನೆಯ ಗೋಡೆ. ನೋಡಿ, ಮನೆಯಲ್ಲಿದ್ದವ್ರಿಗೂ ಕೂಡ ಗಂಭೀರವಾದಂಥ ಗಾಯಗಳಾಗಿರೋದು. 50 ಅಡಿಯಷ್ಟು ಹಾರು ಹೋಗಿದೆ ತಗಡಿನ ಶೀಟ್ಗಳು ಅಂದ್ರೆ ಯೋಚನೆ ಮಾಡಿ ಯಾವ ಪ್ರಮಾಣದಲ್ಲಿ ಈ ಸ್ಫೋಟ ಸಂಭವಿಸಿದೆ ಅಂತ. ಮನೆಯಲ್ಲಿ ಅಕ್ರಮವಾಗಿ ಜಿಲೆಟಿನ್ ಸೇರಿದಂತೆ ಬೇರೆ ಬೇರೆ ಸ್ಫೋಟಕ ವಸ್ತುಗಳನ್ನು ಸಂಗ್ರಹಿಸಿಟ್ಟಿದ್ರಂತೆ. ಕಲ್ಲು ಬಂಡೆ ಸ್ಫೋಟಕ್ಕೆ ಅಂತ ಈ ಮನೆಯಲ್ಲಿ ಇವೆಲ್ಲವನ್ನ ಸಂಗ್ರಹಿಸಿ ಇಡ್ಲಾಗಿತ್ತು ಅನ್ನೋದನ್ನು ಹೇಳಲಾಗ್ತಾ ಇದೆ. ಸೊ ಇದರಿಂದ ಈ ಒಂದು ದುರಂತ ಅವಘಡ ಸಂಭವಿಸಿರೋದು. ಈ ಅವಘಡದಲ್ಲಿ ಮನೆಯ ಮಾಲೀಕ ಅಂದರೆ ಮೋಹನ್, ಈತನಿಗೆ 70% ಗಾಯಗಳಾಗಿದೆ, ಸುಟ್ಟೋಗಿರೋದು ದೇಹ. ಇನ್ನು ಕಾವ್ಯ, ಮೋಹನ್ನ ಹೆಂಡತಿ ಕಾವ್ಯ ಕಾಲು ಕಟ್ಟಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇನ್ನಿಬ್ಬರು ಮಕ್ಕಳಿಗೆ ಗಾಯಗಳಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಜಿಲೆಟಿನ್ ಸೇರಿದಂತೆ ಬೇರೆ ಬೇರೆ ಸ್ಫೋಟಕ ವಸ್ತುಗಳನ್ನು ಇವರ ಮನೆಯಲ್ಲಿ ಸಂಗ್ರಹಿಸಿಡ್ತಾ ಇದ್ರಂತೆ. ಅದನ್ನು ಬೇರೆಯವರಿಗೆ ಸೇಲ್ ಮಾಡೋದಕ್ಕೆ ಅಂತನೋ ಅಥವಾ ಬೇರೆಯವ್ರಿಗೆ ಕೊಡೋದಕ್ಕೆ ಅಂತನೋ ಅಥವಾ ಇವರೇ ಈ ಬಂಡೆ ಸ್ಫೋಟಗಳಲ್ಲಿ ಭಾಗಿಯಾಗ್ತಾ ಇದ್ರೋ ಗೊತ್ತಿಲ್ಲ. ಆ ಬಗ್ಗೆ ಈಗ ತನಿಖೆ ಆಗಬೇಕು, ಗ್ರಾಮಸ್ಥರು ತನಿಖೆಯನ್ನು ಮಾಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಬಟ್ ಗ್ರಾಮಸ್ಥರು ಏನು ಹೇಳ್ತಿದ್ದಾರೆ ಅಂದರೆ, ನಮಗೆ ಗೊತ್ತಿತ್ತು ಈ ಥರದೊಂದೇನೋ ಮಾಡ್ತಾ ಇದ್ದಾರೆ ಅಂತ, ಅದಕ್ಕೆ ನಾವು ಇವ್ರ ಮನೆ ಹತ್ರನೂ ಬರ್ತಿರ್ಲಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಿನ್ನೆ ರಾತ್ರಿ 8:30 ಸುಮಾರಿಗೆ ನಡೆದಿರುವಂಥ ಘಟನೆ. ಯಾವಾಗ ಜೋರಾಗಿ ಸೌಂಡ್ ಕೇಳ್ತೋ ಅಕ್ಕಪಕ್ಕ ಊರಿನವರೆಲ್ಲ ಬೆಚ್ಚಿ ಬಿದ್ದಿದ್ದಾರೆ. ಕೆಲವರು ಇನ್ನೇನು ಆಯುಧ ಪೂಜೆ ಬಂತಲ್ಲ, ಎಲ್ಲ ತಯಾರಿ ಮಾಡ್ಕೊಳ್ತಾ ಇರ್ಬೋದು, ಶಸ್ತ್ರಾಸ್ತ್ರಗಳನ್ನೆಲ್ಲ ಪೂಜೆ ಮಾಡ್ತಾರೆ ಅಲ್ಲ ಕೆಲವಾಗ, ಸೊ ಆ ಥರ ಅಂತ ಅಂದ್ಕೊಂಡಿದ್ದಾರೆ. ಆಮೇಲೆ ವಿಷಯ ಗೊತ್ತಾಗಿರೋದು ಜಿಲೆಟಿನ್ ಸ್ಫೋಟ ಆಗಿದೆ ಅಂತ. ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಾವು ಬದುಕಿನ ನಡುವೆ ಹೋರಾಡಬೇಕಾದಂಥ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ನಿಗೂಢ ಸ್ಫೋಟದಿಂದ ದಂಪತಿಯ ಸ್ಥಿತಿ ಗಂಭೀರವಾಗಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಹಿಮ್ಸ್ ಆಸ್ಪತ್ರೆಯಿಂದ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ. ಝೀರೋ ಟ್ರಾಫಿಕ್ನಲ್ಲಿ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗಿದೆ. 32 ವರ್ಷದ ಸುದರ್ಶನ್, 27 ವರ್ಷದ ಕಾವ್ಯ ದಂಪತಿ. ಪತ್ನಿ ಕಾಲು ಕಟ್ಟಾಗಿ ಪತಿಗೆ 70% ಸುಟ್ಟ ಗಾಯ ಆಗಿದೆ. ಸಾವು ಬದುಕಿನ ನಡುವೆ ಪತಿ ಮೋಹನ್, ಪತ್ನಿ ಕಾವ್ಯ ಹೋರಾಡ್ತಾ ಇದ್ದಾರೆ. ಭೀಕರ ಘಟನೆಗಳಲ್ಲಿ ಇಬ್ಬರು ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ರಾತ್ರಿನೇ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಗಂಭೀರವಾಗಿ ಗಾಯಗೊಂಡಿದ್ರಲ್ಲ ಆ ಹಿನ್ನೆಲೆಯಲ್ಲಿ ಮಕ್ಕಳ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಬಟ್ ಗಂಡ ಹೆಂಡತಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
ಒಂದು 10 ನಿಮಿಷ ಒಂಚೂರು ಎಳ್ಕೊಳ್ಳಿ.
ಹಾಸನ ಜಿಲ್ಲೆಯ ಆಲೂರಿನಲ್ಲಿ ನಿಗೂಢ ಸ್ಫೋಟ ಪ್ರಕರಣ. ಸ್ಫೋಟದ ರಭಸಕ್ಕೆ ಹಾರಿ ಹೋದ ಮನೆಯ ಮೇಲ್ಛಾವಣಿ. 1.5 ಕಿಲೋಮೀಟರ್ ವರೆಗೆ ಕೇಳಿಸಿದ ಸ್ಫೋಟದ ಶಬ್ದ. TV5ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪೃಥ್ವಿರಾಜ್ ಸ್ಟೇಟ್ಮೆಂಟ್. ಸ್ಫೋಟ ಆದ ಸ್ಥಳದಲ್ಲಿ ಒಂದಿಷ್ಟು ವಸ್ತುಗಳು ಕೂಡ ಪತ್ತೆಯಾಗಿದೆ. ಸ್ಫೋಟದ ರಭಸಕ್ಕೆ ಸುದರ್ಶನ್ ಮನೆ ಹೊರಗೆ ಬಂದು ಬಿದ್ದಿದ್ರು. ತಕ್ಷಣ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ದಾಖಲಿಸಿದ್ವಿ. ಅಕ್ಕಪಕ್ಕ ಮನೆಗಳು ಇದ್ದಿದ್ರೆ ಭಾರಿ ಅನಾಹುತ ಆಗ್ತಿತ್ತು ಅಂತ ಪೃಥ್ವಿರಾಜ್ ಅವರು ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಲ್ಲಿನ ಗ್ರಾಮಸ್ಥರು ಏನಾಯಿತು ಅನ್ನೋದ್ರ ಬಗ್ಗೆ ವಿವರಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಅಲಿ ಅವ್ರನ್ನ ಮಾತನಾಡಿಸಿದ್ದಾರೆ. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಈಗಾಗಲೇ ನಾವು ಆಲೂರು ಪಟ್ಟಣದಲ್ಲಿದ್ದೀವಿ. ಆಲೂರು ಪಟ್ಟಣದ ಬಿಕ್ಕೋಡು ರಸ್ತೆಯಲ್ಲಿರ್ತಕ್ಕಂತಹ ಒಂಟಿ ಮನೆಯ ಮುಂಭಾಗದಲ್ಲಿ ಈಗಾಗಲೇ ಇರುವಂಥದ್ದು. ಇದೇ ಮನೆಯಲ್ಲಿ ತಡರಾತ್ರಿ ಸ್ಫೋಟ ಆಗಿರ್ತಕ್ಕಂಥದ್ದು. ಅಂದರೆ ಆ ರೀತಿಯಾದಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಆ ಸ್ಫೋಟ ಆಗಿರತಕ್ಕಂತಹ ರಭಸಕ್ಕೆ ಇನ್ನೊಂದು ದೃಶ್ಯವನ್ನು ನಾವು ತೋರಿಸ್ತೀವಿ. ಆ ಮರದ ಮೇಲೆ ಹಾರಿ ಹೋಗಿರ್ತಕ್ಕಂತಹ ಶೀಟ್, ಅಂದರೆ ಮೇಲ್ಛಾವಣಿ ಏನಿದೆ, ಆ ಮೇಲ್ಛಾವಣಿ ಮರದ ಮೇಲೆ ಬಿದ್ದಿರುವಂತಹ ದೃಶ್ಯಗಳನ್ನು ಈಗಾಗಲೇ ನಾವು ತೋರಿಸ್ತಾ ಇದ್ದೀವಿ. ಒಂದು ಅಂದರೆ ಯಾವೆಲ್ಲ ರೀತಿಯಾಗಿ ಎಷ್ಟು ರಭಸವಾಗಿ ಸ್ಫೋಟ ಆಗಿದೆ ಅನ್ನೋದು ಅದೊಂದು ಏನು ಆ ದೃಶ್ಯವನ್ನು ನೋಡಿದರೆ ಗೊತ್ತಾಗುತ್ತೆ. ತಡರಾತ್ರಿ ಈ ಘಟನೆ ನಡೆದಿರುವಂಥದ್ದು. 4 ಜನಕ್ಕೆ ಈಗಾಗಲೇ ಸಂಪೂರ್ಣವಾಗಿ ಗಾಯ ಆಗಿರ್ತಕ್ಕಂಥದ್ದು. ಇಬ್ಬರು ಜೀವನ್ಮರಣದ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಇಲ್ಲಿನ ಸ್ಥಳೀಯ ಇವರು ಯಾರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೂಡ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ, ಪೃಥ್ವಿರಾಜ್ ಅಂತ. ಪೃಥ್ವಿ ಅವರೇ, ನೀವು ಸ್ಥಳೀಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಇದ್ದೀರಿ. ಈಗ ಏನಾಗಿರ್ಬೋದು ಅಂತ ಘಟನೆ, ಏನು ಈ ರೀತಿಯಾದಂಥ ಸ್ಫೋಟ ಆಗಿದೆ?
ನಾವು ರಾತ್ರಿ ಒಂದು 8:30 ಸಂದರ್ಭದಲ್ಲಿ ದಾರಿಲಿ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ನಾವು ಆಲೂರು ಪಟ್ಟಣದಲ್ಲಿ ಬರುವಾಗಲೇ ಒಂದು ಸ್ಫೋಟ ಕೇಳಿಸುತ್ತೆ. ನಾವು ಈ ದಾರಿಲಿ ಬರುವಂಥ ಸಂದರ್ಭದಲ್ಲಿ ಈ ಮನೇಲಿ ಹೊಗೆ ಆಡ್ತಿರುತ್ತೆ. ಒಂದು ಹುಡುಗ ಬಂದು ಕಾಪಾಡಿ ಕಾಪಾಡಿ ಅಂತ ಕೂಕೋತಾ ಇರ್ತಾನೆ. ಸೊ ಇಲ್ಲೆಲ್ಲರೂ ಆ ಸಂದರ್ಭದಲ್ಲಿ ಇಲ್ಲೊಂದು 20-30 ವೆಹಿಕಲ್ಗಳೆಲ್ಲ ನಿಲ್ಲಿಸ್ಕೊಂಡು ಏನಾಯಿತು ಏನಾಯಿತು ಅಂತ ನೋಡಿದ್ರೊಳಗಡೆ ನಾವು ಸಿಲಿಂಡ್ರು, ತಪ್ಪರ್ ಬಾಯ್ಲರ್ ಏನೋ ಸ್ಫೋಟ ಆಗಿರ್ಬೋದು, ಹೊಗೆ ಎಲ್ಲ ಇದೆಯಲ್ಲ ಅಂದ್ಕೊಂಡು ನಾವು ನೋಡಿದಾಗ ಆ ಮನೆಯ ಮಾಲೀಕ ರಕ್ತದ ಮಡುವಿನಲ್ಲಿ ಮನೆ ಆಚೆ ಬರ್ತಾ ಇರ್ತಾರೆ. ಆಗ ಆ ಹುಡುಗ ನಮ್ಮ ಅತ್ತೆನ ಕಾಪಾಡಿ ಅತ್ತೆನ ಕಾಪಾಡಿ ಅಂತಿರ್ತಾನೆ. ಆಗ ನಾವೆಲ್ಲ ಹಿಂದೆ ಹೋಗಿ ನೋಡಿದಾಗ ಆ ಕಾಂಪೌಂಡ್ ಎಲ್ಲ ಏನು ಮನೆದು ಗೋಡೆ ಎಲ್ಲ ಛಿದ್ರ ಆಗಿದೆ ಕಾಂಪೌಂಡ್ ಎಲ್ಲ, ಅದರ ಅಡೀಲಿ ಅವ್ರ ಕಾಲೆಲ್ಲ ಸಿಗಾಕೊಂಡು ಅವರು ಬಿದ್ದಿರ್ತಾರೆ. ಸೊ ಇಲ್ಲಿದ್ದಂಥ ಎಲ್ಲರೂ ಸೇರಿ ಅಷ್ಟೊತ್ತಿಗೆ ಪೊಲೀಸು, ಆ್ಯಂಬುಲೆನ್ಸು, ಫೈರ್ ಇಂಜಿನ್ಗೆಲ್ಲ ಫೋನ್ ಮಾಡ್ತೀವಿ, ಎಲ್ಲರೂ ಬರ್ತಾರೆ. ಆ ಸಂದರ್ಭದಲ್ಲಿ ಅವರನ್ನು ಒಂದು ಹಾಸ್ಪಿಟ್ಲಿಗೆ ಕಳಿಸುವಂಥ ಇದಾಗುತ್ತೆ. ತೀವ್ರತೆ ಹೇಗಿತ್ತು ಅಂದರೆ ಅದು ಮನೆ ಆಚೆ, ಅಂದರೆ ಮನೆ ಹೊರಭಾಗದಲ್ಲಿ ಸ್ಫೋಟ ಆಗಿರೋದು, ಮನೆ ಒಳಗಲ್ಲ, ಮನೆಯ ಹಿಂಭಾಗಿಲ ಕಾಂಪೌಂಡ್ ಹತ್ರ ಆಗಿರೋದು. ಅದೇ ಸ್ಫೋಟ ಏನಾದರೂ ಮನೆ ಒಳಗಾಗಿದ್ದರೆ ಮನೆ ಒಳಗೆ ಇದ್ದಂಥ ಇನ್ನಿಬ್ಬರು ಮಕ್ಕಳು ಮತ್ತು ಒಬ್ಬರು ಹಿರಿಯ ಮನುಷ್ಯರು ಇದ್ದರು ಅಂತ ಹೇಳ್ತಾರೆ. ಅವ್ರಿಗೆಲ್ಲ ಒಂದು ಜೀವ ಉಳಿಯೋದೇ ಕಷ್ಟ ಆಗ್ತಿತ್ತು ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ನಾವು ನೋಡಬಹುದು. ಆದರೆ ಆಮೇಲೆ ಮತ್ತು ಇಲ್ಲಿ ಆದಂಥ ತೀವ್ರತೆ ಹೇಗಿತ್ತು ಅಂದರೆ, ಇಲ್ಲಿ ಸುತ್ತಮುತ್ತ ಒಂದು ಅರ್ಧ ಕಿಲೋಮೀಟ್ರ್ವರೆಗೂ ಎಲ್ಲರೂ ಭೂಕಂಪ ಆಗಿದೆ, ಇಲ್ಲ ಏರೋಪ್ಲೇನ್ ಬಿದ್ದಿದೆ, ಈ ರೀತಿ ಒಂದು ಅನುಮಾನಗಳು ದೊಡ್ಡ ಮಟ್ಟದ. ಯಾಕಂದರೆ ಅಷ್ಟು ತೀವ್ರವಾದ ಶಬ್ದ ಮತ್ತು ಕಂಪನ ಎರಡೂ ಕೂಡ ಕೇಳಿಸಿದೆ. ಮತ್ತು ಈ ಮನೆ ಹತ್ರ ಬಂದಾಗ ಹೊಗೆ ಕೂಡ ಅಷ್ಟು ದಟ್ಟವಾಗಿತ್ತು. ಸೊ ಈ ಸಂದರ್ಭದಲ್ಲಿ ಅವರಿಬ್ಬರು ಜೀವನ ಮರದ ನಡುವೆ ಒಂದು ರಕ್ತದ ಮಡುವಿನಲ್ಲಿ ಒಂದು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಅವ್ರಿಗೆ ಒಳ್ಳೆಯದ ಅಂದರೆ ಬೇಗ ಒಂದು ಹುಷಾರಾಗಲಿ ಅಂತ ನಾವೆಲ್ಲ ಸ್ಥಳೀಯರಲ್ಲಿ ಒಂದು ಆಶಿಸ್ತೀವಿ. ಮತ್ತು ಪೊಲೀಸ್ ಇದರ ಬಗ್ಗೆ ಒಂದು ಸೂಕ್ತವಾಗಿ ಇದನ್ನು ಪರಿಶೀಲಿಸಿ ಯಾವ ಕಾರಣಕ್ಕಾಗಿ ಆಗಿದೆ ಅನ್ನೋದನ್ನು ಒಂದು ಮಾಹಿತಿಯನ್ನು ನೀಡಬೇಕಾದಂಥ ಪರಿಸ್ಥಿತಿ ಇದೆ. ಬಟ್ ಸ್ಫೋಟ ಮಾತ್ರ ತುಂಬ ತೀವ್ರತೆ, ನೀವು ನೋಡ್ಬೋದು ಇಲ್ಲೆಲ್ಲ ಶೀಟು, ಅಂಚು, ಬೇರೆ ಮನೆಯ ವಸ್ತುಗಳೆಲ್ಲ ಛಿದ್ರ ಪಿದ್ರ, ಆಮೇಲೆ ಮನೆ ಗೋಡೆಗಳೆಲ್ಲ ಒಡೆದೋಗಿದೆ. ಮನೆ ಕಿಟಕಿ, ಆ ಗೋಡೆಗಳು, ಕಾಂಪೌಂಡು ಎಲ್ಲ ಪುಡಿ ಪುಡಿ ಆಗಿದೆ. ಇಲ್ಲಿಂದ 100, 200, 300 ಅಡಿ ದೂರದವರೆಗೂ ಆ ಮನೆಯ ವಸ್ತುಗಳೆಲ್ಲ ಬಿದ್ದಿದೆ. ಸೊ ಈ ಸ್ಫೋಟದ ಬಗ್ಗೆ ತನಿಖೆಯ ನಂತರನೇ ಸಂಪೂರ್ಣ ಮಾಹಿತಿಯನ್ನು ಅವ್ರು ನಮಗೆ ಏನಾಗಿದೆ ಅನ್ನೋದನ್ನು ಕೊಡಬೇಕು. ಬಟ್ ಘಟನೆ ಇದು ನಡೆದಿದೆ.
ಅಲ್ಲಿ
ಪಟ್ಟಣದ ಆಚೆ ಕಡೆ ಒಂಟಿ ಮನೆ, ರಾಜ್ಯ ಹೆದ್ದಾರಿ ಪಕ್ಕ ಇದೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಮನೆಗಳಿಲ್ಲ. ಅದೇ ಈ ಘಟನೆ ಏನಾದರೂ 4-5 ಮನೆ ಏರಿಯಾ ಅಂತ ಏನು ಕರಿತೀವಿ ಆ ಜಾಗದಲ್ಲಾಗಿದ್ದರೆ ತುಂಬ ದೊಡ್ಡ ಮಟ್ಟದ ಅನಾಹುತ ಆಗ್ತಿತ್ತು. ಒಂಟಿ ಮನೆ ಆಗಿರೋದ್ರಿಂದ ಅನಾಹುತ ಒಂದು ಆ ಮನೆಯ ಮಾಲೀಕ ಮತ್ತು ಅವರ ಹೆಂಡತಿಗೆ ತೀವ್ರವಾಗಿ ಪೆಟ್ಟಾಗಿದೆ.
ಏನು ಸ್ಫೋಟಕ ವಸ್ತುಗಳಿದ್ವು, ಜೊತೆಗೆ ಏನೋ ಮಾರಾಟ ಮಾಡ್ತಾರೆ, ಆ ಥರದೊಂದು ಆರೋಪಗಳು ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಅದು ಮಾರಾಟ ಅದರೆಲ್ಲ ನಾವು ಸುಮ್ಮನೆ ಅಂದರೆ ಒಂದು ಘಟನೆ ಆದಾಗ ಊಹಾಪೋಹಗಳನ್ನ ಹೇಳ್ಬೋದು ಅಷ್ಟೇ. ಬಟ್ ಅಲ್ಲಿ ವಸ್ತುಗಳು ಇದ್ದು ಅನ್ನೋದನ್ನು ಪೊಲೀಸು ಮತ್ತು ಅವರು ಇವರು ಹೇಳಬೇಕಷ್ಟೇ. ಕೆಲವೊಂದು ಅನುಮಾನಾಸ್ಪದ ವಸ್ತುಗಳಿದ್ವು, ಬಟ್ ಯಾರೂ ಇಲ್ಲಿ ಎಕ್ಸ್ಪರ್ಟ್ಗಳಿರಲ್ಲ. ಒಂದು ಘಟನೆ ಆದಾಗ ಅದಕ್ಕೆ ರೆಕ್ಕೆ ಪುಕ್ಕಗಳನ್ನು ಕಟ್ಟಿ ತುಂಬ ಮಾತಾಡ್ತಾರೆ. ಬಟ್ ಅಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಿಲಿಂಡ್ರುಗಳು ಮತ್ತು ಬಾಯ್ಲರ್ಗಳು ಎಲ್ಲ ಅಂದರೆ ಅದನ್ನೆಲ್ಲ ಸಡನ್ನಾಗಿ ಎಲ್ಲ ಬಂದು ನೋಡಿದಾಗ ಅವೆಲ್ಲ ಕಾಮನ್ ಆಗೇ ಇದೆ, ಅದೆಲ್ಲ ಏನೂ ಹಾನಿಯಾಗಿಲ್ಲ. ಹಾಗಾಗಿ ಅದು ಸ್ಫೋಟ ಹೇಗೆ ಆಗಿದೆ ಅನ್ನೋದ್ರ ಬಗ್ಗೆ ಬೇಕು. ಬಟ್ ಮನೆಯವ್ರ ಮೇಲೆ ಘಟನೆ ಆದ ತಕ್ಷಣ ಅವ್ರು ಏನೋ ಮಾಡ್ತಾಯಿದ್ರು ಅದು ಇದು ಅನ್ನೋದು ಅದು ಒಂದು ಅನುಮಾನವಾಗಿ ಸುಮ್ಮನೆ ಮಾತಾಡಬಾರ್ದು. ಅಲ್ಲಿ ಏನು ನಡೆದಿದೆ ಅನ್ನೋದು ಪೊಲೀಸೇ ಹೇಳಬೇಕು ನಮಗೆ. ಬಟ್ ಅವರು ಒಟ್ಟು ಅನುಮಾನ ಅಂತೂ ಇದೆ. ಈಗ ತೀವ್ರತೆ ಅದನ್ನೆಲ್ಲ ನೋಡಿದ್ರೆ ಅನುಮಾನ ಅಂತೂ ಇದೆ, ಯಾವ ವಸ್ತುವಿಂದ ಆಗಿದೆ ಮಾತ್ರ. ಇದು ಒಂದು ದೊಡ್ಡ ಮಟ್ಟ. ನಾವು ಫಿಲಮ್ ಎಲ್ಲ ನೋಡಿ ಮಾತಾಡೋದಾದರೆ ಈಗ ಏನು ಹೇಳಿದ್ರಿ ನೀವು ಸ್ಫೋಟಕ ಅದು ಇದು ಅಂತ ಹೇಳಿ ನೋಡೋದಾದರೆ ಅದ್ರ ಬಗ್ಗೆ, ಯಾಕಂದ್ರೆ ನಾವು ಯಾರೂ ಟೆಕ್ನಿಕಲ್ ಆಗಿ ಏನೋ ಅದ್ರ ಬಗ್ಗೆ ಮಾಹಿತಿನ ಇಲ್ಲೆಲ್ಲೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಾರಿಗೂ ಮಾಹಿತಿ ಇರೋಲ್ಲ ಅದ್ರ ಬಗ್ಗೆ. ಅದ್ರ ಬಗ್ಗೆ ಅನುಮಾನ ಇದೆ. ಪೊಲೀಸು ಅದನ್ನು ಕನ್ಫರ್ಮ್ ಮಾಡಿದ್ಮೇಲೆ ನಾವು ಕೂಡ ಏನಾಗಿದೆ, ಇಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ತಿಳ್ಕೊಬೋದು.
ಓಕೆ, ಇದಿಷ್ಟು ಸ್ಥಳೀಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಹೇಳುವಂಥ ಮಾತು. ಒಟ್ಟಾರೆ ಪೊಲೀಸರು ಇದನ್ನು ತನಿಖೆ ಮಾಡಬೇಕಾಗುತ್ತೆ. ಜೊತೆಗೆ ದೊಡ್ಡ ಮಟ್ಟದ 1.5 ಕಿಲೋಮೀಟರ್ ವ್ಯಾಪ್ತಿಯ ದೂರದವರೆಗೂ ಈ ಸ್ಫೋಟದ ಶಬ್ದ ಕೂಡ ಕೇಳಿಸಿರುವಂಥದ್ದು. ಅಕ್ಕಪಕ್ಕದಲ್ಲಿ ಮನೆಗಳಿದ್ರೆ ಮನೆಗಳಿಗೂ ಕೂಡ ಸಾಕಷ್ಟು ಹಾನಿಯಾಗುವಂತಹ ಸಂಭವ ಇತ್ತು. ಜೊತೆಗೆ ಈಗಾಗಲೇ ಗಾಯಾಳುಗಳು ಬೇಗ ಹುಷಾರಾಗಿ ಬರಲಿ ಅನ್ನುವ